ನಮಸ್ಕಾರ ಪ್ರೀತಿಯ ವೀಕ್ಷಕ ಬಂಧುಗಳೇ, Life Book Kannada ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಬನ್ನಿ, ನಾನು ಇವತ್ತಿನ ದಿವಸ ಕೊಪ್ಪಳ ಜಿಲ್ಲಾ ಯಲಬುರ್ಗಾ ತಾಲೂಕಿನ hunashihal ಗ್ರಾಮದಲ್ಲಿದ್ದೀನಿ. ಇಲ್ಲಿ ವಿಶೇಷವಾದಂತಹ ಒಂದು ದೇವಸ್ಥಾನದಲ್ಲಿ ಕೂತಿದ್ದೀನಿ. ಈ ದೇವಸ್ಥಾನದ ಅಂದರೆ ಈ ದೇವಾಲಯದ ವಿಶೇಷ ಏನು, ಈ ದೇವಾಲಯದಲ್ಲಿ ಯಾವ ರೀತಿಯಾಗಿ ಕಾರ್ಯಕ್ರಮಗಳು ನಡೀತವೆ, ಏನು ವಿಶೇಷ ಅನ್ನೋದ್ರ ಬಗ್ಗೆ ಪೂಜಾರಿಗಳನ್ನೇ ಮಾತಾಡಿಸಿ ಹೆಚ್ಚಿನ ಮಾಹಿತಿಯನ್ನು ಪಡ್ಕೊಳ್ಳೋಣ ವೀಕ್ಷಕರೇ. ಬನ್ನಿ, ನೇರವಾಗಿ ಪೂಜಾರಿಗಳನ್ನು ಮಾತಾಡಿಸಿ ಇದರ ಕುರಿತು ಒಂದಷ್ಟು ಹೆಚ್ಚಿನ ಮಾಹಿತಿಯನ್ನು ಪಡ್ಕೊಳ್ಳೋಣ ವೀಕ್ಷಕರೇ. ನಮಸ್ಕಾರ ಅಜ್ಜರ.
ನಮಸ್ಕಾರ.
ನಮಸ್ಕಾರ ರೀ ಇವ್ರೆ. ನಮಸ್ಕಾರ. ಏನು ಕಾರ್ಯಕ್ರಮ, ಏನು ವಿಶೇಷ ಇಲ್ಲಿ, ಏನು ದೇವಸ್ಥಾನದ ಏನೋ ಒಂದಿಷ್ಟು ವಿಶೇಷತೆ ಇದೆ ಅಂತೆ, 4 ವರ್ಷದಿಂದ ಏನೋ ನಡ್ಕೋತ ಬರ್ತಾ ಇದೆ ಅಲ್ಲ, ಅದ್ರ ಬಗ್ಗೆ ಹೇಳ್ರಿ.
4 ವರ್ಷದಿಂದ ನಂದಾದೀಪ ಹಚ್ತೀವಿ ಸರ್.
ಹ್ಞೂ
ಮೊದ್ಲಾಕ ಏನು ಹಚ್ತಿದ್ದಿಲ್ಲ, ಮೊದ್ಲಾಕ ಗುಡಿಗೆ ಪೂಜಾರಿನ ಇದ್ದಿಲ್ಲ.
ಹ್ಞೂ ಹ್ಞೂ
ಆಗ ದೈದಾರ ಪೂಜೆ ಮಾಡ್ಕೊಂತ ಹೊಂಟಿದ್ರು.
ಹ್ಞೂ
ಅಮ್ಮನ ಆಶೀರ್ವಾದದಿಂದ ನನಗೊಂದು ಪೂಜೆ ಮಾಡಾಕ ಅವಕಾಶ ಸಿಕ್ಕೈತಿ.
ಹ್ಞೂ
ಅಮ್ಮನ ಸೇವೆ ಮಾಡ್ಕೊಂತ ಹೊಂಟೀವಿ, ಮಾಡ್ಕೊಂತ ಹೊಂಟೀವಿ.
ಅಮ್ಮನ ಸೇವೆ ಮಾಡ್ಕೊಂತ ನಿಮ್ಮ ಪರಿಚಯ ಮಾಡ್ಕೊಡ್ರಿ ಫಸ್ಟ್.
ನಾವು ನನ್ನ ಹೆಸರು ಶರಣಪ್ಪ, ನಮ್ಮ ತಂದೆ ಹೆಸರು ಕಸನಪ್ಪ ಪೂಜಾರ್ ಅಂತೇಳಿ.
ಹ್ಞೂ ಹ್ಞೂ
ನಾವು ಈ ಅಮ್ಮನ ಸೇವೆ ಮಾಡ್ಬೇಕಂದ್ರೆ ಎಲ್ಲರೂ ಗುರು ಹಿರಿಯರು ಮತ್ತೆ ಎಲ್ಲ ಯುವಕರು ಎಲ್ಲರೂ ಸೇರಿ, ಅಂದ್ರೆ ಒಬ್ಬರಂತ ಅಲ್ರಿ, ಈ ಇಡೀ ತಂಡದಾಗ ಹಿರಿಯರು ಸಣ್ಣರು ಅನ್ನೋದೇನಿಲ್ಲ, ಇಲ್ಲಿ ಎಲ್ಲರೂ ದುಡಿತಾರೆ.
ಹ್ಞೂ
ನಾನು ಮತ್ತೆ ಅಮ್ಮನ ದೃಷ್ಟಿ ನನ್ನ ಮೇಲೆ ಬಿದ್ದು ಅಮಾವಾಸ್ಯೆಗೊಮ್ಮೆ ಪೂಜಾ ಕಾರ್ಯಕ್ರಮ ಇರ್ತದೆ, ಅಮ್ಮನ ಹೇಳಿಕೆ ಆಗತ್ತೆ. ಮತ್ತೆ ಈಗ 9 ದಿವಸ ನಂದಾದೀಪ ಹಚ್ತೀವ್ರಿ, ನವರಾತ್ರಿ ಇದು 9 ದಿವಸನ ಊಟ ಇಲ್ಲ, ಮತ್ತೆ ಹಾಲಿಲ್ಲ, ಏನಿಲ್ಲ. ಅದ್ರಂತಾಗ ಅಮ್ಮನ ಆಶೀರ್ವಾದದಿಂದ ನಡ್ಕೊಂತ ಹೊಂಟೀವ್ರಿ.
ಹ್ಞೂ ಅಮ್ಮನ ಹೆಸರೇನ್ರಿ?
ಅಮ್ಮನ ಹೆಸರು ಮರಿಯಮ್ಮ ದೇವಿ ಅಂತ.
ಮರಿಯಮ್ಮ ದೇವಿ.
ಮರಿಯಮ್ಮ ದೇವಿ.
ಮರಿಯಮ್ಮ ದೇವಿ.
ನಮ್ಮ ಹೆಸರು ದೇವಪ್ಪ ಪೂಜಾರ್ ಅಂತೇಳಿ.
ಹ್ಞೂ
ನಾವು ಇಲ್ಲಿ ಸುಮಾರು ವರ್ಷದಿಂದ ನಮ್ಮ ಹಿರಿಯರ ಕಾಲದಿಂದ ನಾವು ಸಣ್ಣರಿರುವಾಗಲೇ ನಮ್ಮನ್ನು ನಮ್ಮ ಮಾಡ್ಕೊಂತ ಬರ್ತಾ ಇದ್ವಿ. ಆದರೆ ಈಗ ಸುಮಾರು ಒಂದು 5 ವರ್ಷದಿಂದ, 5-6 ವರ್ಷದಿಂದ ನಮ್ಮ ಇಲ್ಲಿ ಗುಡಿ ಇದಕ್ಕೆ ಪೂಜೆ ಎಲ್ಲ ಮಾಡ್ಕೊಂತ ಬರ್ತಾ ಇದ್ದೀವಿ.
ಹ್ಞೂ ಹ್ಞೂ
ನಾವು ಇಲ್ಲಿ ನಾವು ಒಂದು ನಮ್ಮ ಫಸ್ಟಿಗೆ ಅರ್ಚಕರು ಯಾರೂ ಇರಲಿಲ್ಲ ಇಲ್ಲಿ. ಈಗ ನಮ್ಮ ಇದರಿಂದ ಒಂದು 5 ವರ್ಷದಿಂದ ಅರ್ಚಕರಿದ್ದಾರೆ. ಅವ್ರಿಗೆ ನಾವು ಇದಕ್ಕೆ ದೈವದ ವತಿಯಿಂದ ಅವ್ರಿಗೆ ಏನು ಮಾಡಬೇಕಂತ ಅವ್ರಿಗೊಂದು ಕಾರ್ಯಕ್ರಮ ಮಾಡಿ ಪೂಜಾರಿನ ನೇಮಕ ಮಾಡಿದ್ದೀವಿ. ಹಾಗಾಗಿ 4ನೇ ವರ್ಷ ಇದು ನಂದಾದೀಪ ಇಡ್ತೀವಿ ಸರ್. 4ನೇ ವರ್ಷ ನಂದಾದೀಪ ಇಡ್ತೀವಿ. ನಂದಾದೀಪದ ವಿಶೇಷ ಏನಂದ್ರೆ ಸರ್, 9 ದಿವಸ ದೀಪ ಹಚ್ಚಿ 9 ದಿವಸ ಇಲ್ಲಿ ಜಾಗರಣೆನ ಮಾಡ್ತಿರ್ತೀವಿ ಸರ್. ರಾತ್ರಿ ಹೊತ್ತು ಭಜನೆ ಇವೆಲ್ಲ ಹೇಳ್ತೀವಿ, ಭಜನೆ ಎಲ್ಲ ಮಾಡ್ತಾರೆ ಭಜನೆ ಗಾಯಕರೆಲ್ಲ. 9 ದಿವಸ ಸಾಯಂಕಾಲ ದಿವಸ ಪ್ರಸಾದ ಇರುತ್ತೆ 9 ದಿವಸ. ಮತ್ತು ಅಮಾವಾಸ್ಯೆಗೆ ಒಂದ್ಸಲ, ತಿಂಗಳ ತಿಂಗಳ ಅಮಾವಾಸ್ಯೆಗೆ ಒಂದ್ಸಲ ಪ್ರಸಾದ ಇರುತ್ತೆ. ಮತ್ತು ಮಂಗಳವಾರ ಹಿಂಗೆಲ್ಲ ದೇವ್ರಿಗೆ ಅಮ್ಮನ ಹೇಳಿಕೆ ಎಲ್ಲ ನಡೀತಿರ್ತದೆ, ಭಕ್ತರು ಬರ್ತಿರ್ತಾರೆ.
ಹ್ಞೂ ಹ್ಞೂ ಹ್ಞೂ
ಅದೆಲ್ಲ ಹಂಗೆ ಅಮ್ಮನ ಪವಾಡ ಮಾಡ್ಕೊಂತ ಹೊಂಟೀವಿ ಸರ್.
ಹ್ಞೂ
ಮತ್ತು ಶ್ರಾವಣ ತಿಂಗಳದಾಗ ಮಾಲೆ ಹಾಕ್ತಾರೆ, ಮಾಲೆ ಸೇವಾಲಾಲ್ ಮಾಲೆ ಹಾಕ್ತಾರೆ. ಅದೀಗ ಒಂದು 11 ದಿವಸ ಮಾಲೆ ಹಾಕ್ತಾರೆ. ನಾವು 10ನೇ ದಿವಸಕ್ಕೆ ಹಾಕಿದ 10ನೇ ದಿವಸಕ್ಕೆ ಎಲ್ಲ ಅನ್ನ ಪ್ರಸಾದ ಎಲ್ಲ ಮಾಡಿಸ್ತೀವಿ. ಇಲ್ಲಿ ದೈವಕ್ಕೆ ಅನ್ನ ಪ್ರಸಾದ ಎಲ್ಲ ಮಾಡಿಸಿ ಅಗ್ನಿ ಪ್ರವೇಶ ಇರ್ತೈತೆ, ಅಗ್ನಿಕೊಂಡ ಮಾಡಿ ಅಗ್ನಿ ಪ್ರವೇಶ ಮಾಡ್ತೀವಿ. ಮಾಲೆ ಹಾಕಿದಂಥ ಎಲ್ಲ ಭಕ್ತರು ಆ ಅಗ್ನಿ ಇದ್ರಾಗಿಂದ ಹೋಗ್ತಾರೆ. ಹಂಗಾಗಿ ಅಲ್ಲಿಂದ ಈಗ 4ನೇ ವರ್ಷ ನಂದಾದೀಪ ನಾವು ಇಲ್ಲಿಂದ ನಡೆಸ್ಕೊಂಡ ಬರಕತ್ತೀವಿ ಸರ್.
ಹ್ಞೂ ಹ್ಞೂ ಓಕೆ, thank you, ನಮಸ್ಕಾರ.
ನಮಸ್ಕಾರ.
ಇವತ್ತು ವಿಶೇಷ ಏನಿಲ್ಲ ಸರ್, ಅಮಾವಾಸ್ಯೆ ತಿಂಗಳಿಗೊಮ್ಮೆ ಅಮಾವಾಸ್ಯೆ.
ನಿಮ್ಮ ನಿಮ್ಮ ಹಾಂ ಹೇಳ್ರಿ ನಿಮ್ಮ.
ನಮಸ್ಕಾರ ಗುರುಗಳೇ. ಇವತ್ತಿನ ದಿವಸದಲ್ಲಿ ಈ ಸೇವಾಲಾಲ್ ಮರಿಯಮ್ಮ ಆಕಿ ಹೇಳಿಕೆಯಂತೆ ನಾವು ನಡೆಯಕತ್ತೀವಿ. ಆ ಸತ್ಯ ಸೇವಾಲಾಲ ಆತೇನು ವಾಕ್ಯ ಕೊಟ್ಟನ ಈ ನಮ್ಮ ಯಲಬುರ್ಗಾ ತಾಲೂಕಿನೊಳಗೆ
ಹಾಂ
ಈ ನಮ್ಮ ಹಿಂದುಳಿದ ದೇವಸ್ಥಾನ ಇತ್ತು ಇದು. ಅಂಥದ್ದು ನಮ್ಮ ಮರಿಯಮ್ಮ ದೇವಿ ಒಬ್ಬ ಭಕ್ತನ ಇದು ಮಾಡಿದ್ದ ಪೂಜೆ ಮಾಡೋಕೆ. ಅಲ್ಲಿಂದ ಅಮಾವಾಸ್ಯೆಗೊಮ್ಮೆ ಆಕಿ ತಾಯಿ ಏನು ಕೇಳ್ಯಾಳ ಅಂದ್ರೆ ನನಗೆ ಸಂಕಟಿ ಪ್ರಸಾದ ಮಾಡಿಸಂತ ಕೇಳ್ಯಾಳ. ಆ ಸಂಕಟಿ ಪ್ರಸಾದ ಮಾಡಿಸಿ ಅಂತ ಹೊಂಟೀವ್ರಿ. ಆಕೆ ಏನು ಇದು ಮಾಡ್ತಾಳೆ, ವಾಕ್ಯ ಕೊಟ್ಟಾಳ, ಆ ವಾಕ್ಯ ಅಂತ ನಾವು ನಡ್ಕೊಳಕತ್ತೀವಿ ರೀ. ಆ ದೇವಿಯನ್ನು ನಮಗೆ ಕಮ್ಮಿಯನ್ನು ಮಾಡಿಲ್ಲ. ನಾವು ಹೆಂಗೆ ದುಡಿತೀವಿ ಹಂಗೆ ಪ್ರಸಾದ ಕೊಡಕತ್ತಾಳ. ಇವತ್ತಿನ ಕಾಲದಾಗ ಈ ನಮ್ಮ ಹುಣಸಾಳ ಹಿಂದುಳಿದ ದೇವಸ್ಥಾನ ಇತ್ತಿದ್ದು ಅಂಥದ್ದು ಎಲ್ಲ ಭಕ್ತರು ಈಗ ಇಲ್ಲಿಗೆ ಬರಕತ್ಯಾರ.
9 ದಿವಸ ಅನ್ನ ಪ್ರಸಾದ ಇರ್ತದೆ ಸರ್.
9 ದಿವಸನ ಅನ್ನಪ್ರಸಾದ ಇರ್ತದೆ, ನಂದಾದೀಪ ಇರುತ್ತೆ.
ಅರ್ಚಕರಿಗೆ.
ನಮ್ಮ ಪೂಜಾರಪ್ಪ ನಾವು ಏನು ಮಾಡಿದ್ವಿ ಅಂದ್ರೆ, ನಾವು ಒಂದು ತಾಸು ಇರಬೇಕಾದ್ರೆ ಉಪವಾಸ ಮೊದ್ಲು ಯಾವಾಗ ಊಟ ಬೇಕಂತೀವಿ. ಆದರೆ 9 ದಿವಸ ಆ ತಾಯಿ ಆ ಸೇವಾಲಾಲ ಅವ್ರಿಗೆ ಆಹಾರ ಏನು ಕೊಡ್ತಾರೋ ಏನಿಲ್ಲ, 9 ದಿವಸ ಮಾತ್ರ ಹಾಲಿಲ್ಲ ಊಟ ಇಲ್ಲ, ಹಂಗೆ ನಡ್ಸ್ಕೊಳಕತ್ತಾಳ ತಾಯಿ ಸೇವಾಲಾಲ್. ಆ ಕೃಪೆ ನಮ್ಮ ಎಲ್ಲರ ಮೇಲೆ ಐತಿ ಆ ದೇವಿದು, ನಮ್ಮ ಸೇವಾಲಾಲ್.
ಶ್ರೀ ಸೇವಾಲಾಲ್ ಹಾಗೂ ಮರಿಯಮ್ಮ ದೇವಿ ದೇವಸ್ಥಾನ ಇದು ನೋಡ್ರಿ, ಪೂರಾ ಹಿಂದುಳಿದ ದೇವಸ್ಥಾನ. ಇತ್ತಿತ್ತಲಾಗಿ ಶ್ರೀ ಮರಿಯಮ್ಮ ದೇವಿ ಆಕಿ ತಾಯಿ ಹೆಂಗೆ ಭಕ್ತರನ್ನ ಹುಡ್ಕೊಂಡ್ಲು ಹೆಂಗಿಲ್ಲ ಹುಡ್ಕೊಂಡ್ಲು. ಆಮೇಲೆ ನಾವು ದೈದಾರೆಲ್ಲರೂ ಕೂಡ್ಕೊಂಡು ಆ ತಾಯಿಗೆ ಭಕ್ತರು ಬೇಕಂತೇಳಿ ಸೇವಾ ಮಾಡೋಕೆ ನೇಮಕ ಮಾಡಿದ್ವಿ. ನೇಮಕ ಮಾಡಿ ಅಲ್ಲಿದ್ದ ಆ ತಾಯಿ ಯಾವ ಪ್ರಕಾರ ಹೇಳ್ತಾಳ ಆ ಪ್ರಕಾರ ದೈದಾರ ಎಲ್ಲರೂ ಕೂಡ್ಕೊಂಡು ಅಮಾಸಿಗೊಮ್ಮೆ ಊಟ ಮಾಡಿಸ್ಬೇಕು, ದಾಸೋಹ ಇರ್ಬೇಕು ಅಮಾಸಿಗೊಮ್ಮೆ ಅಂತೇಳಿ ಹೇಳಿದ್ವಿ. ಆ ಪ್ರಕಾರ ಏನೈತ್ರಿ, ಎಲ್ಲರೂ ದೈದಾರ ಕೂಡಿ ಇವತ್ತು ಆ ಥರ ಮಾಡ್ಕೊಂತ ಹೊಂಟೀವಿ.
ಹೇಳ್ಬೇಕಂದ್ರೇನ, ಸೇವಾಲಾಲ್ ಮರಿಯಮ್ಮ ಈ ಕಲಿಯುಗದಾಗ ಹೊಳ್ಳಿ ಬಂದಾರಂತ ಲೆಕ್ಕ ನೋಡ್ರಿ. ಈ ನಮ್ಮ ಬಂಜಾರ ಸಮಾಜದೊಳಗೆ ಸೇವಾಲಾಲ ಹೊಳ್ಳಿ 14ನೇ ಪೀಢಿ ಅಂತೇಳಿ ನಮ್ಮ ಗೌರ್ಮೆಂಟ್ಯಾಗ ಅಂತೀರಿ, ಹೊಳ್ಳಿ ಬರ್ತಾನಂತಂದಿದ್ದ ಈಗ ಹೊಳ್ಳಿ ಬಂದಾನಂತ ನಮ್ಗೆ ಅನಿಸ್ತದ. ಆ ಪ್ರಕಾರ ಮಾಡ್ಕ್ಯಂತ ಹೊಂಟೀವ್ರಿ. ಈಗೇನು ನಮ್ಗೆ ಆ ತಾಯಿ ಆಶೀರ್ವಾದಲಿಂದ ಏನು ಕಡಿಮೆ ಇಲ್ಲ. ಇವತ್ತು ದೈವ ಅಂದ್ರೆ 4 ಮಂದಿ ಇದ್ರೆ ದೈವ, 10 ಮಂದಿ ಇದ್ರೆ ದೈವ, ಒಟ್ಟು ಕುಡ್ಕ್ಯಂಡು ಮಾಡ್ಕ್ಯಂತ ಹೊಂಟೀವಿ. ಒಳ್ಳೇದಾಗತ್ಯಾತ. ಈ ಪ್ರಕಾರ ಎಲ್ಲಾರ ಊರ ದೈವ ಸೇರಿ ಮಾಡ್ತಾ ಇದ್ದೀವಿ ನೋಡ್ರಿ ಈ ಪ್ರಕಾರ.
ನಮಸ್ಕಾರ.
ಹ್ಞೂ, ನಮಸ್ಕಾರ ರೀ.
ನಮಸ್ಕಾರಮ್ಮ. ಹಾಂ, ಆರಾಮಿದ್ದೀರಿ?
ಆರಾಮದೀವಿ ರೀ.
ಏನು ನಿಮ್ಮ ಹೆಸರು?
ಗೌರಮ್ಮ ರೀ.
ಗೌರಮ್ಮಮ್ಮ.
ಗೌರಮ್ಮ ರೀ.
ಹಾಂ, ಏನು ನಿಮ್ಮ ಶಿವಲಾಲ್ದು ಇವತ್ತು ಪೂಜೆ ನಡೀತಾ ಇದೆ, ಇದ್ರ ಬಗ್ಗೆ ಏನು ಹೇಳ್ತೇವ?
ಪೂಜೆ ನಡಿತೈತ್ರಿ. ನಾವು ಬಂದೀವ್ರಿ ಇಲ್ಲಿ ಪೂಜೆ ನಡ್ದಕ್ಕೆ ಬಂದೀವ್ರಿ ಮರಿಯಮ್ಮಗೆ.
ಹಾಂ, ಮರಿಯಮ್ಮ, ಮರಿಯಮ್ಮನ ನಡ್ಕೊಂತೀರಿ ನೀವು?
ಹಾಂ, ಒಳ್ಳೇದಾಗೈತ್ರಿ ನಮಗೆ. ಹೌದು ರೀ.
ಹಾಂ
ಸೇವಾಲಾಲ್ಗೆ ನಡ್ಕೊತೀವಿ, ಮರಿಯಮ್ಗೆ ನಡ್ಕೊತೀವಿ ರೀ.
ಹಾಂ, ಆರಾಮಾಗೈತೆ.
ಆರಾಮ ಆಗೈತ್ರಿ ನಮಗೆ, ಚಲೋ ಆಗೈತ್ರಿ.
ಯಾಕೆ ಆರಾಮಿದ್ದಿಲ್ಲ ನಿಮ್ಗೆ?
ಆರಾಮ ಇದ್ದೀವಿ ರೀ.
ಹಾಂ, ಏನಾಗೈತಮ್ಮ?
ಹ್ಞೂ, ಸಂತಾನ ಇದ್ದೀವಿ ರೀ. ಸಂತಾನ ಕೇಳಕ್ಕೆ ಬಂದಿದ್ದೀವಿ ರೀ ನಮ್ಮ ಮಗಗೆ.
ಹಾಂ, ನಿಮ್ಮ ಮಗಗ ಆರಾಮ?
ಹ್ಞೂ, ಹೌದು ರೀ.
ಇದು ಏನು ಮಗು ಹುಟ್ಟಿತು?
ಮಗು ಆಗಿಲ್ರಿ, ಇನ್ನು ತಿಂಗ್ಳು ಆಯ್ತು ರೀ ಬಂದು.
ಹಾಂ, ತಿಂಗಳಾಯ್ತು.
ಹಾಂ, ಹೌದು ರೀ.
ಏನು ಫರಕ್ ಆತು ಮತ್ತೆ? ಏನು ಬದಲಾವಣೆ ಆಯ್ತು ನಿಮ್ಮ ಬದುಕಿನಲ್ಲಿ?
ಬದಲಾವಣೆ ಆಗಿತ್ತು ರೀ. ಆಗಿದ್ದಕ್ಕೆ ಮತ್ತೆ ಹೊಳ್ಳಿ ಸಮಸ್ಯೆ ಅದಕ್ಕೆ ಬಂದೀವಿ ರೀ ಮತ್ತೆ ಈಗ ಕೇಳಕ್ಕೆ ಮರಿಯಮ್ಮ ಕೇಳ ತರ್ಲಕಟ್ಟಿಲಿದ್ದ ಬಂದೀವಿ ರೀ.
ಹಾಂ ಹಾಂ, ಎಲ್ಲಿಂದ ಬಂದಿರಮ್ಮ? ತರ್ಲಕಟ್ಟಿಂದ?
ಹ್ಞೂ ರೀ.
ಹ್ಞೂ ಹ್ಞೂ ಹ್ಞೂ, ಬರ್ತಾ ಇರ್ತೀರಿ.
ಸರಿ, ಬರ್ತೀವಿ ರೀ. ಇನ್ನು
ಯಾರು ಹೇಳಿದ್ ನಿಮ್ಗೆ ಇಲ್ಲಿ ಬರೋಕ್ಕೆ?
ಪೂಜಾರ ಹೇಳಿದ್ರಿ.
ಓಕೆ ಅಮ್ಮ, ನಮಸ್ಕಾರಮ್ಮ.
ಹೌದು ರೀ. ಹಾಂ, ನಮಸ್ಕಾರ.
ನಮಸ್ಕಾರ.
ಆಕಿನ ಚಾಕ್ರಿ ನಾವು ಮಾಡ್ತೀವಿ ರೀ.
ನೀವು ಮಾಡ್ತೀರ?
ಹಾಂ, ಭಾಳ ದಿವಸ ಆತು ರೀ ಪೂಜಾರಿ.
ಎಷ್ಟು ವರ್ಷದಿಂದ ಮಾಡ್ತೀರಿ? ಭಾಳ ದಿವಸ ಆತಲ್ಲ?
ಹಾಂ, ಈಗ ಪೂಜಾರಿ ಆಗ್ಯಾನ ರೀ.
ಹ್ಞೂ, ಬಾ ಬಾ.
ಶುಕ್ರವಾರ ಮಂಗ್ಳವಾರ ಬರ್ತಾನೆ, ದಿನ ನಾವು ಮಾಡ್ತೀವಿ ಪೂಜೆ.
ದಿನ ನೀವು ಮಾಡ್ತೀರಿ. ಏನು ಅನ್ಸುತ್ತೆ ಅದೆಲ್ಲ? ಅದು ಭಕ್ತಿ ಪೂಜೆ ಪುನಸ್ಕಾರ ಮಾಡ್ತಿರಲ್ಲ, ಚಲೋ ಆಗೈತೆ.
ನಮ್ಗೆ ಚಲೋ ಆಗೈತೆ ರೀ.
ಹ್ಞೂ, ಜನ ಏನೋ ಇಲ್ಲಿ ಕೇಳಲಿಕ್ಕೆ ಬರ್ತಾರಲ್ಲ, ತಮ್ಮ ಬೇಡಿಕೆಗಳನ್ನು ಕೇಳಕ್ ಬರ್ತಾರ, ಮಕ್ಕಳಾಗಿಲ್ಲ ಅಥವಾ ಏನೋ ಸಮಸ್ಯೆಗಳನ್ನು ಹೇಳ್ಕೊಂಡು ಬರ್ತಾರೆ.
ಹಾಂ ಹಾಂ
ಈಗಿನೇ ಮಾತಾಡಿಸಿದ್ವಿ, ಅವ್ರಿಗೆ ಮಕ್ಕಳಾಗಿಲ್ಲ, ನನ್ನ ಮಗಗೆ ಮಕ್ಕಳಾಗಬೇಕು ತಾಯಿ ಅಂತ ತಾಯಿಗೆ ಬೇಡ್ಕೊಳಕ್ ಬಂದಾರ.
ಹಾಂ ಹಾಂ,
ಈ ರೀತಿ ಬಂದಿರ್ತಾರಲ್ಲ ಜನ, ಯಾವ ಏನೇನು ಕೇಳ್ಕೊಂಡ್ ಬರ್ತಿರ್ತಾರೆ ಇಲ್ಲೆಲ್ಲ?
ಎಲ್ಲ ಕೇಳ್ತಾರೆ ರೀ. ಆಕೆ ಹೇಳ್ತಾಳೆ ರೀ ಮರಿಯಮ್ಮ.
ಹೇಳ್ತಾಳಲ್ಲ. ಹ್ಞೂ, ಏನು ಕೇಳಿದ್ರೆ ಹೇಳ್ತಾಳ.
ಆಕೆ ಹೇಳ್ತಾಳೆ ರೀ.
ಹ್ಞೂ, ನೀವೇನಾರು ಕೇಳಿದ್ರೇನ?
ನಾವು ಯಾವ್ದಕ್ಕೆ ಕೇಳಾಣ್ರಿ, ಆಕೆ ಇಲ್ಲೇ ಅದಾಳ.
ಹಾಂ, ಇಲ್ಲೇ ಅದಳ, ಯಾವಾಗಾರ ಕೇಳ್ಕೊಂತೀರಿ?
ಹಾಂ ಹಾಂ, ಯಾವಾಗಾರು ಏನು ಕೇಳಿಲ್ಲ, ನಮ್ಗೆ ಚಲೋ ಆಗೈತೆ ರೀ.
ಹಾಂ, ಕೇಳಿರೇನ ಏನಾರ? ಏನೂ ಕೇಳಿಲ್ಲ. ನಿಮ್ಗೆ ಚಲೋ ಆಗೈತೆ. ಏನೇನಾಗೈತಮ್ಮ ನಿಮ್ಮ ಬದುಕಿನಲ್ಲಿ?
ನಮ್ಮ ಮಕ್ಕಳು ಮರಿ ಮೊಮ್ಮಕ್ಕಳು ಜಗ್ಗದಾವ್ರಿ.
ಬರ್ರಿ. ಹಾಂ, ನಮಸ್ಕಾರ.
ನಮಸ್ಕಾರ ನಮಸ್ಕಾರ ಸರ್ ಎಲ್ಲರಿಗೂ.
ಹೇಳ್ರಿ.
ಪ್ರತಿ ವರ್ಷದಂತೆ ಈ ವರ್ಷ ಕೂಡ ನಾವು ದಸರಾ ಹಬ್ಬವನ್ನು ಆಚರಿಸಂತ ಬಂದಿದ್ದು ಸರ್.
ಹ್ಞೂ ಹ್ಞೂ
ಪ್ರತಿ ವರ್ಷದಂತೆ ಎಲ್ಲರೂ ಕೂಡ ಎಲ್ಲ ಸಮಾಜ ಪಕ್ಷ ಭೇದ ಭಾವ ಯಾವುದೇ ಇಲ್ಲದೆ ನಾವು ಪ್ರತಿ ವರ್ಷದಂತೆ ಈ ವರ್ಷ ಕೂಡ ನಂದಾದೀಪಗಳನ್ನು 9 ದಿವಸ ಕಾರ್ಯಕ್ರಮಗಳನ್ನು ಎಲ್ಲ ತಾಂಡದ ಹಿರಿಯರು, ತಾಂಡದ ನಾಯಕರು ಮತ್ತು ಎಲ್ಲ ತಂದೆ ತಾಯಿಗಳು ಎಲ್ಲರೂ ಇಲ್ಲಿ ಅಮಾವಾಸ್ಯೆಗೊಮ್ಮೆ ಮತ್ತೆ ಪ್ರಸ್ಥಾನ ಮಾಡಿಸಿ ಮತ್ತೆಲ್ಲರೂ ಸಹಕರಿಸಿ ನಮ್ಮೆಲ್ಲರ ತಾಂಡ ವತಿಯಿಂದ ಎಲ್ಲರೂ ಸಹಕರಿಸಿ ಎಲ್ಲರೂ ಸಾಥ್ ಕೊಡ್ತಿದ್ದಾರೆ.
ಹ್ಞೂ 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 ಹ್ಞೂ
ಆದ ಕಾರಣ ಎಲ್ಲರೂ ನಮ್ಮ ಬಂಜಾರ ಸಮಾಜದ ಮತ್ತು ಗ್ರಾಮದವರು ಕೂಡ ನಮಗೆ ಪ್ರೋತ್ಸಾಹವನ್ನು ಕೊಟ್ಟು ಈ ನಂದಾದೀಪ ಕಾರ್ಯಕ್ರಮವನ್ನು ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ನಾವು ಆಚರಣೆ ಮಾಡ್ತಿದ್ವಿ ಸರ್.
ಆಚರಣೆ ಮಾಡ್ತಾ ಇದ್ದೀರಿ. ಹ್ಞೂ ಹ್ಞೂ ಪ್ರತಿ ಅಮಾವಾಸ್ಯೆಗೊಮ್ಮೆ ಇಲ್ಲಿ ಪೂಜೆ ನಡೀತೇನಪ್ಪ?
ನಡೀತೈತೆ ಸರ್.
ಹಾಂ,
ಪ್ರತಿ ವರ್ಷಕ್ಕೊಮ್ಮೆ ಎಲ್ಲರೂ ಯುವಕರು ಮತ್ತು ಹಿರಿಯರು ಎಲ್ಲರೂ ಕೂಡಿ ಪ್ರತಿ ವರ್ಷ ಮಾಡ್ತೀವಿ ಸರ್ ನಾವು.
ಪ್ರತಿ ವರ್ಷ ಮಾಡ್ತೀರಿ?
ಪ್ರತಿ ತಿಂಗಳನ್ನು ಪೂಜೆ ಮಾಡ್ತೀವಿ.
ಪ್ರತಿ ತಿಂಗಳನ ಪ್ರತಿ ಅಮಾವಾಸ್ಯೆ
ಹಾಂ, ಅಮಾವಾಸ್ಯೆ ದಾಸೋಹನೂ ಇರುತ್ತೆ ಸರ್.
ಪ್ರತಿ ದಾಸೋಹ ಇರುತ್ತೆ.
ಹ್ಞೂ ಸರ್.
ಓಕೆ, ಈಗ ಏನು ವಿಶೇಷ ಅಮಾವಾಸ್ಯೆಗೊಮ್ಮೆ ಏನು ಇದಲ್ಲಿ ಇವು ನಡಿತೇವಂತಲ್ಲ, ಇಲ್ಲಿ ಹೇಳಿಕೆಗಳು ನಡಿತೇವು, ಏನು ಕೇಳ್ತಿರ್ತಾರಲ್ಲ ಅದ್ರ ಬಗ್ಗೆ?
ಯಾಕಂತಂದ್ರೆ ಭಕ್ತಿ ಸರ, ಭಕ್ತಿ ಎಷ್ಟು ಸತ್ಯನ ಮತ್ತು ಹೇಳಿಕೆನೂ ಇರ್ತಾರೆ ಸರ. ಆ ಥರ ಭಕ್ತಿಗಳಿಂದ ಎಲ್ಲರ ಪ್ರತಿ ಗ್ರಾಮಗಳಿಂದ ಅವರೇ ಬರ್ತಾ ಇದ್ದಾರೆ.
ಹ್ಞೂ ಹ್ಞೂ
ಆ ಥರ ಮರಿಯಮ್ಮ ದೇವಿ ನಡೆಸ್ಕೊಡ್ಬೇಕಾಗ್ತದೆ ಆ ಥರ.
ಹ್ಞೂ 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 ಏನೇನು ಭಕ್ತರು ಕೇಳ್ಕೊಂಬಂದಿರ್ತಾರಪ್ಪ ಇಲ್ಲೆಲ್ಲ?
ಭಕ್ತರು ತಮ್ಮ ಆಸೆಗಳನ್ನು ತಮ್ಮ ಮನದಿಂದ ಏನೇನೋ ತಾವು ಮಾಡ್ಕೊಂಡು ಬಂದಿರ್ತಾರ, ತಮ್ಮ ಆಸೆಗಳನ್ನು ಈಡೇರಿಸ್ತಾವ, ಈಡೇರ್ಯಾವ ಸರ್ ಸತ್ಯ.
ಹ್ಞೂ ಈಡೇರೇವನ್ರಿ ಎಲ್ಲ? ಏನೇನು ಈಡೇರೇವು ಇಲ್ಲಿ? ಅಮ್ಮ ಏನೇನು ಬೈಕೆಗಳನ್ನು ಈಡೇರಿಸಿದ್ದಾಳೆ ಇಲ್ಲಿ?
ಯಾಕಂತಂದ್ರೆ ಪ್ರತಿ ವರ್ಷದಿಂದ ಇದು ಯಾಕಂತಂದ್ರೆ ದೆವ್ವಗಳಾಗಲಿ, ಯಾವ ತಮ್ಮ ಮನಸ್ಸುಗಳಲ್ಲಿ ಇದು ಮನಸ್ಸಿಂದ ಪಿಶಾಚಿಗಳಾಗಲಿ, ಮನೆಗಳ ಕಡಾಟ ಆಗಲಿ, ಅಲ್ಲಿಂದ ತೊಂದರೆಗಳಾಗಲಿ, ಮತ್ತೆಲ್ಲ ಕಡೆನೂ ದೂರ ಆಗ್ತಾವೆ ಸರ್.
ಹಾಂ, ಅವೆಲ್ಲ ದೂರ ಆಗ್ತಾವೆ. ಅವು ದೆವ್ವ ಬಡ್ಕೊಂಡವ್ರು ಇರ್ತಾರಲ್ಲ, ಅವರು ಬಂದ್ರೆ ಅವು ಕೂಡ ದೂರ ಆಗ್ತಾವೆ.
ಹಾಂ, ಅವ್ರು ದೂರ ಆಗ್ಯಾವ ಸರ್, ದೂರ ಆಗ್ಯಾವ, ದೂರ ಆಗ್ಯಾವ, ಆಗ್ಯಾವ ಸರ್.
ಆಗ್ಯಾವನ್ರಿ ಅವೆಲ್ಲ? ಇಲ್ಲಿ ನಿಮ್ಮೂರಾಗ ಯಾವಾರ ಅದಾವನ ಆ ಥರ ಉದಾಹರಣೆ ಬಿಟ್ಟೋಗಿದ್ದು ಅದಾವ?
ನಮ್ಮ ಅಂತ ಆ ಥರ ಉದಾಹರಣೆ ಬಿಟ್ಟು ಹೋಗಿದ್ದು ಅದಾವೆ ಸರ್. ಮೊನ್ನೆ ರೀಸೆಂಟಾಗಿ ಒಂದು 15 ದಿನ ಇದೆ ಸರ್ ನಮ್ಮ ಹತ್ರ.
ಏನಾಗಿತ್ತಪ್ಪ ಅವ್ರಿಗೆ?
ಅವ್ರಿಗೆ ಭಾಳ ದಿನದಾನ ಆ ದೇವ್ರಿಗೆ ಈ ದೇವ್ರಿಗೆ ಭಾಳ ಹೊಕ್ಕಿದ್ರು ಸರ್.
ಹಾಂ
ಹಂಗಾಗಿ ಒಟ್ಟು ಯಾವುದು ಅವ್ರಿಗೆ ಮನೆಯವ್ರಿಗೆ ಸಾಕಾಗಿತ್ತು.
ಹ್ಞೂ
ಆ ಅಮ್ಮ ನೋಡಿದ್ರೇನು ವಯಸ್ಸಾಗಿದ್ದಿಲ್ಲ ಮತ್ತು ಮದುವೆನೂ ಆಗಿದ್ದಿಲ್ಲ.
ಹಾಂ ಹಾಂ
ಆ ಕಾರಣ ಮತ್ತು ಮೊನ್ನೆ ಆ ಪ್ರತಿಯೊಂದು ಮೊನ್ನೆ ಅಮಾಸಿಗೆ ಬಂದ ಆ ನಂತರ ಇಲ್ಲಿ ಬಂದು ಎಲ್ಲ ತಮ್ಮ ಇದು ಮನೆಯವ್ರು ಎಲ್ಲ ಬಿಟ್ಟು ಹೋಗ್ತೀನಿ ಅಂತೇಳಿ ಎಲ್ಲ ಮಾತುಕತೆ ಮಾಡಿ ಈಗ ಆರಾಮದಾಳ್ರಿ ಅಮ್ಮ, ಆರಾಮದಾರ sir.
ಹ್ಞೂ ಆರಾಮದಾರ? Okay okay, thank you, ನಮಸ್ಕಾರ.
ಹಂಗಾಗಿ okay sir, thank you sir.
ಪ್ರತಿ ವರ್ಷವೂ ಇಲ್ಲಿ ನಂದಾದೀಪ ಮಾಡ್ತೀವಿ ಸರ್ ನಾವು. ಪ್ರತಿ ವರ್ಷ ಒಂದು ವಿಶೇಷತೆಯಿಂದ ಪೂಜೆ ಮಾಡಿ ಒಳ್ಳೆ ರೀತಿಯಿಂದ ನಡ್ಕೊಂತ ಹೊಂಟೈತೆ ಅಮ್ಮ ಇದರಿಂದ.
ಹ್ಞೂ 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 ಚೆನ್ನಾಗಿ ನಡೋದಕ್ಕಂತ ಹೊಂಟತೆ.
ಹ್ಞೂ ಹ್ಞೂ ಚೆನ್ನಾಗಿ ನಡ್ಕೊಂತ ಹೊಂಟೈತೆ ಒಟ್ಟು.
ನೀವು ಇಲ್ಲೇ ಇರ್ತೀರಿ, ನೋಡ್ತಿರ್ತೀರಿ, ಎಲ್ಲ ನೋಡ್ತಿರ್ತೀರಿ, ಎಲ್ಲ ನಾನಾ ಥರ ಭಕ್ತರು ಬರ್ತಿರ್ತಾರ.
ಇಲ್ಲೇ ಇರ್ತೀವಿ ಸರ್, ಇಲ್ಲೇ ಸೇವೆ ಮಾಡ್ತಿರ್ತೀವಿ ನಾವು, ನೋಡ್ತಿರ್ತೀವಿ. ಹೌದು, ಬರ್ತಾರೆ.
ಯಾವ್ಯಾವ ಥರ ಭಕ್ತರು ಬರ್ತಿರ್ತಾರ, ಏನೇನನ್ನ ಬೈಕ್ಗಳನ್ನು ಕೋರಿಕೆ ಇಟ್ಕೊಂಡು ಬಂದಿರ್ತಾರ ನಿಮ್ಮ ಅಮ್ಮನನ್ನು ಬೇಡಕ?
ತಮ್ಮ ತಮ್ಮ ಕೋರಿಕೆ ಏನಿರ್ತಾವೋ ಅದನ್ನೆಲ್ಲ ಬೇಡ್ಕೊಂಡು ಬಂದಿರ್ತಾರೆ ಸರ್ ಇಲ್ಲಿ.
ಹ್ಞೂ ಹ್ಞೂ
ಅವರು ಹರಕೆ ಚಲೋ ಅದಕ್ಕೆ ಮತ್ತೆ ಅಮಾವಾಸ್ಯೆಗೊಮ್ಮೆ ಬಂದು ಪ್ರತಿ ಸಲ ಬರ್ತಾರೆ.
ಹಾಂ
ಬಂದು ತಮ್ಮದೇ ಆಗಿರುವಂಥ ಇದು ಮಾಡ್ಕೊಂಡು ಕಾಯಿ ಕರ್ಪೂರ ಹೊಡ್ಕೊಂಡು ಹೋಗ್ತಾರೆ ಇಲ್ಲಿ, ಮಾಡ್ಕೊಂಡು ಹೋಗ್ತಾರೆ.
ಹಾಂ ಮಾಡ್ಕೊಂಡು ಹೋಗ್ತಾರೆ. ಇಷ್ಟೇನಾ?
ಹ್ಞೂ.
ಹಾಂ, thank you, thank you.
ನಮಸ್ಕಾರ ಸರ್.
ನೀವ ಬಿಡ್.